ಸೇವೆಯಿಂದಲೇ ಸಾರ್ಥಕತೆ ಮೆರೆದ ವೈದ್ಯೆ, ನ್ಯೂಸ್ 5ಗೆ ಸ್ವಾಗತ. ಆಕೆ ವೈದ್ಯೆಯಾಗಿ ಜನರ ಸೇವೆ ಮಾಡಬೇಕೆಂದುಕೊಂಡು ವೈದ್ಯೆಯಾಗಿ ಕೆಲಸಕ್ಕೆ ಸೇರಿದ್ಲು. ಅದರಲ್ಲೂ ಸರ್ಕಾರದ ನಿಯಮದಂತೆ ಗ್ರಾಮೀಣ ಸೇವೆ ಮಾಡ್ತಾ ತನ್ನ ಸೇವಾ ಮನೋಭಾವದಿಂದಲೇ ಎಲ್ಲರ ಪ್ರೀತಿ ಗಳಿಸಿದ್ದ ಆಕೆ. ಆದರೆ ಅಂಥ ವೈದ್ಯೆ ಅಪಘಾತದಿಂದ ಮೃತಪಟ್ಟಿದ್ದು, ತನ್ನ ಸಾವಿನಲ್ಲೂ ಅಂಗಾಂಗ ದಾನ ಮಾಡುವ ಮೂಲಕ ಸೇವೆಯಲ್ಲೇ ಕೊನೆಯುಸಿರೆಳೆದಿದ್ದಾಳೆ. ಮೃತ ವೈದ್ಯೆಯ ಪಾರ್ಥಿವ ಶರೀರದ ಮೇಲೆ ಹೂಮಳೆ ಸುರಿಸುತ್ತಿರುವ ವೈದ್ಯಕೀಯ ಸಿಬ್ಬಂದಿ, ಮತ್ತೊಂದೆಡೆ ಮಗಳನ್ನು ಕಳೆದುಕೊಂಡ ಹೆತ್ತವರ ಆಕ್ರಂದನ, ಇನ್ನೊಂದೆಡೆ ತನ್ನ ಅಂಗಾಂಗ ದಾನ ಮಾಡಿದ ವೈದ್ಯೆಗೆ ಅಂತಿಮ ನಮನ ಸಲ್ಲಿಸುತ್ತಿರುವ ಅಧಿಕಾರಿಗಳು ಹಾಗೂ ಸಿಬ್ಬಂದಿ. ಇಂಥದ್ದೊಂದು ದೃಶ್ಯಗಳು ನಮಗೆ ಕಂಡುಬಂದದ್ದು ಕೋಲಾರದಲ್ಲಿ. ಕೋಲಾರ ಜಿಲ್ಲೆ ಬಂಗಾರಪೇಟೆ ತಾಲೂಕು ಬೂದಿಕೋಟೆ ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಯಾಗಿ ಕಳೆದ 11 ತಿಂಗಳಿನಿಂದ ಕೆಲಸ ಮಾಡ್ತಿದ್ದ ವೈದ್ಯೆ ಡಾಕ್ಟರ್ ಸಂಧ್ಯಾ ಸ್ನೇಹಪ್ರಭು ಇದೇ ಡಿಸೆಂಬರ್ 6ರಂದು ಬೂದಿಕೋಟೆ ಆಸ್ಪತ್ರೆಗೆ ಕೆಲಸಕ್ಕೆಂದು ಹೊರಟಿದ್ದಾರೆ. ಅಂದು ಬಸ್ ಸಿಗದ ಹಿನ್ನೆಲೆ ಆಸ್ಪತ್ರೆಗೆ ತಡವಾಗ್ತದೆ ಅಂತ ತನ್ನ ತಂದೆಯೊಂದಿಗೆ ಬೈಕ್ನಲ್ಲಿ ಹೊರಟಿದ್ದಾರೆ. ಈ ವೇಳೆ ಗಾಜಗ ಗ್ರಾಮದ ಬಳಿ ಹಾಕಲಾಗಿದ್ದ ಅವೈಜ್ಞಾನಿಕ ಸ್ಪೀಡ್ ಹಂಪ್ ದಾಟುವ ವೇಳೆ ಆಯತಪ್ಪಿ ಬೈಕ್ನಿಂದ ಸಂಧ್ಯಾ ಕೆಳಗೆ ಬಿದ್ದಿದ್ರು. ಈ ವೇಳೆ ಡಾಕ್ಟರ್ ಸಂಧ್ಯಾ ಅವರ ತಲೆಗೆ ಗಂಭೀರ ಗಾಯವಾಗಿತ್ತು. ಕೂಡಲೇ ಆಕೆಯನ್ನು ಕೋಲಾರದ RL Jalappa ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಆದರೆ ಕೋಮಾಗೆ ಹೋಗಿದ್ದ ಕಾರಣ ಹೆಚ್ಚಿನ ಚಿಕಿತ್ಸೆಗಾಗಿ ಬೆಂಗಳೂರಿನ ಮಣಿಪಾಲ್ ಆಸ್ಪತ್ರೆಗೆ ದಾಖಲು ಮಾಡಲಾಯಿತು. ಕಳೆದ 3 ದಿನಗಳಿಂದ ಮಣಿಪಾಲ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಿದ್ರೂ ಚಿಕಿತ್ಸೆ ಫಲಪ್ರದವಾಗದ ಹಿನ್ನೆಲೆ ಕಳೆದ ರಾತ್ರಿ ಡಾಕ್ಟರ್ ಸಂಧ್ಯಾ ಕೊನೆಯುಸಿರೆಳೆದಿದ್ದಾರೆ. ಇನ್ನು ಮೃತ ಸಂಧ್ಯಾ ಆಸೆಯಂತೆ ಆಕೆಯ ಕುಟುಂಬಸ್ಥರು ಸಂಧ್ಯಾಳ ಅಂಗಾಂಗ ದಾನ ಮಾಡುವ ಮೂಲಕ ಮಗಳ ಸಾವಿನಲ್ಲೂ ಸಾರ್ಥಕತೆಯನ್ನು ಮೆರೆದಿದ್ದಾರೆ. ನಿನ್ನೆ ರಾತ್ರಿ ಮೃತಪಟ್ಟ ವಿಷಯ ಮಣಿಪಾಲ್ ಆಸ್ಪತ್ರೆ ಸಿಬ್ಬಂದಿಗಳು ತಿಳಿಸುತ್ತಿದ್ದಂತೆ ಸಂಧ್ಯಾ ತಂದೆ ತಾಯಿ ಮಣಿಪಾಲ್ ಆಸ್ಪತ್ರೆಗೆ ಆಕೆಯ ಎಲ್ಲ ಅಂಗಾಂಗಗಳನ್ನು ದಾನ ಮಾಡಿ ನಂತರ ಆಕೆಯ ದೇಹವನ್ನು ಮೆಡಿಕಲ್ ಕಾಲೇಜಿನ ವಿದ್ಯಾರ್ಥಿಗಳ ಅಧ್ಯಯನಕ್ಕೆ ಅನುಕೂಲವಾಗಲೆಂದು ಅವರ ದೇಹವನ್ನು ದಾನ ಮಾಡಿದ್ದಾರೆ. ಇನ್ನು ಡಾಕ್ಟರ್ ಸಂಧ್ಯಾ ಮೂಲತಃ ಬೆಂಗಳೂರಿನವರು. ಆಕೆ ವೈದ್ಯೆಯಾಗಿ ಸೇವೆ ಸಲ್ಲಿಸಬೇಕೆಂಬ ಆಸೆಯಿಂದ MBBS ಮುಗಿಸಿ ನಂತರ ಗ್ರಾಮೀಣ ಸೇವೆ ಮಾಡಬೇಕೆಂಬ ಹಂಬಲದಿಂದ ಸರ್ಕಾರದಲ್ಲಿ ಗುತ್ತಿಗೆ ಆಧಾರದಲ್ಲಿ ವೈದ್ಯೆಯಾಗಿ ಬೂದಿಕೋಟೆ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಕಳೆದ 11 ತಿಂಗಳಿನಿಂದ ವೈದ್ಯೆಯಾಗಿ ಕೆಲಸ ಮಾಡ್ತಿದ್ರು. ಮಗಳು ಬೂದಿಕೋಟೆಯಲ್ಲಿ ಕೆಲಸ ಮಾಡ್ತಿದ್ದ ಹಿನ್ನೆಲೆ ಪೋಷಕರು ಕೂಡ ಕೆಜಿಎಫ್ನಲ್ಲಿ ಬಂದು ನೆಲೆಸಿದ್ರು. ಇನ್ನು ಸಂಧ್ಯಾ ಪ್ರತಿನಿತ್ಯ ಕೆಜಿಎಫ್ನಿಂದ ಬೂದಿಕೋಟೆಗೆ ಬಸ್ನಲ್ಲಿ ಬಂದು ಹೋಗ್ತಿದ್ರು. ಇನ್ನು ವೈದ್ಯ ಸಂಧ್ಯಾ ಸೇವೆ ಮಾಡಿದ್ದು ಕೇವಲ 11 ತಿಂಗಳೇ ಆದರೂ ಆಕೆಯ ತನ್ನ ಸೇವಾ ಮನೋಭಾವದಿಂದಲೇ ಸ್ಥಳೀಯ ಜನರ ಹಾಗೂ ಅಧಿಕಾರಿಗಳ ವಿಶ್ವಾಸ ಪ್ರೀತಿ ಗಳಿಸಿದ್ರು. ಇನ್ನು ಸಂಧ್ಯಾ ಅಪಘಾತದ ಸುದ್ದಿ ತಿಳಿತಿದ್ದಂತೆ ಜಿಲ್ಲಾ ವೈದ್ಯಾಧಿಕಾರಿ ಸೇರಿದಂತೆ ಆರೋಗ್ಯ ಇಲಾಖೆ ಸಿಬ್ಬಂದಿಗಳು ಅವರ ಚಿಕಿತ್ಸೆ ಕೊಡಿಸಿ ಉಳಿಸಿಕೊಳ್ಳುವ ಪ್ರಯತ್ನ ಮಾಡಿದ್ರು, ಆದರೂ ಪ್ರಯೋಜನವಾಗಿಲ್ಲ. ಇನ್ನು ಸಂಧ್ಯಾ ತನ್ನ ಸೇವಾ ಮನೋಭಾವ ಹಾಗೂ ತನ್ನ ಸಾವಿನಲ್ಲೂ ತನ್ನ ಅಂಗಾಂಗ ದಾನ ಮಾಡುವ ಮೂಲಕ ಸಾರ್ಥಕತೆ ಮೆರೆದಿದ್ದಾರೆ. ಈ ಹಿನ್ನೆಲೆ ಜಿಲ್ಲಾ ವೈದ್ಯಾಧಿಕಾರಿಗಳು ಹಾಗೂ ವೈದ್ಯಕೀಯ ಸಿಬ್ಬಂದಿಗಳು ಮೃತ ಸಂಧ್ಯಾ ಪಾರ್ಥಿವ ಶರೀರಕ್ಕೆ ಹೂವಿನ ಮಳೆ ಸುರಿಸಿ ಮೌನ ಆಚರಿಸಿ ಮೃತಳ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಪ್ರಾರ್ಥಿಸಿದ್ರು. ಅಲ್ಲದೆ ಅವರ ಸೇವೆಯನ್ನ ಸ್ಮರಿಸಿದ್ರು.
ಒಟ್ಟಾರೆ ವೈದ್ಯೆಯಾಗಿ ಜನರ ಸೇವೆ ಮಾಡಬೇಕು ಹಾಗೂ ಆ ಮೂಲಕ ತಾನು ನೆಮ್ಮದಿಯ ಜೀವನ ನಡೆಸಬೇಕೆಂದು ಆಸೆ ಹೊಂದಿದ್ದ ಡಾಕ್ಟರ್ ಸಂಧ್ಯಾ ಅನಿರೀಕ್ಷಿತವಾಗಿ ಬಂದಪ್ಪಳಿಸಿದ ಅಪಘಾತದಿಂದ ಇಹಲೋಕ ತ್ಯಜಿಸಿದ್ದಾರೆ. ಆದರೂ ಅನಿರೀಕ್ಷಿತ ಸಾವಿನಲ್ಲೂ ತನ್ನ ಸೇವಾ ಮನೋಭಾವ ತೋರುವ ಮೂಲಕ ಸಾರ್ಥಕತೆ ಮೆರೆದಿರೋದು ಪ್ರಶಂಸನೀಯ ವಿಚಾರ. ವಿಮಲಾ ದೀಪಕ್, News5, Kolar. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ News5.
ನಾನು ಹೇಳಲಿಕ್ಕೆ ಬಯಸ್ತೀನಿ, ಮಗುಗೆ ಭಾಳ ಒಂದು ಸರ್ವಿಸ್ ಮೈಂಡ್ ಜಾಸ್ತಿ ಅವಳಿಗೆ, ಹಂಚ್ಕೊಳ್ಳೋಳು. ನನ್ನ ಏನು ಆರ್ಗನ್ಸು ಏನಾದರೂ ಅಂದರೆ ಈಗಲೇ ಅವಳು ಅದನ್ನು ಥಿಂಕ್ ಮಾಡಿಲ್ಲ, ಈ ಥರ ಆಗುತ್ತಂತ. ಅಂಥ ಸಂದರ್ಭದಲ್ಲಿ ಯಾರಿಗಾದರೂ ದಾನ ಮಾಡಬೇಕು, ಡೊನೇಟ್ ಆ್ಯಸ್ ಎ ಡಾಕ್ಟರ್. ಯಾಕಂದರೆ ಆ್ಯಸ್ ಎ ಡಾಕ್ಟರ್ ಅದನ್ನು ಮಾಡ್ತಾರೆ ಅಂದರೆ ಸಮಾಜಕ್ಕೆ ಅದು ಒಂದು ಮಾಡೆಲ್ ಆಗಿರುತ್ತೆ ಅನ್ನೋದು ಒಂದು ವಿಚಾರ ಇತ್ತು. ಅದು ಒಂದು ಮಾತ್ರ.
ಅಲ್ಲ, ಡಾಕ್ಟರ್ ಅಂದರೆ ಸರ್ವಿಸ್ ಮಾಡೋದು. ಸೊ ಇಂಥ ಸಿಚುವೇಶನಲ್ಲಿ
ಸರ್ವಿಸ್ ಮಾತ್ರ ಇಲ್ಲ, ಅವಳ ದೇಹನೇ ಇಡೀ ಎಂಟೈರ್ ಇದನ್ನು ಕೊಡಬೇಕು ಅಂತ ಈ ಸಮಾಜಕ್ಕೆ ಆ ಒಂದು ಮನಸ್ಸು ಇತ್ತು. ಸರ್ವಿಸ್ ಮೈಂಡ್ ಡಿವೋಟೆಡ್, ಕಮಿಟೆಡ್.
ಸೊ ಆರ್ಗನ್ ಜೊತೆಗೆ ಬಾಡಿನೂ ಡೊನೇಟ್ ಮಾಡ್ತಾ ಇದ್ದಾರೆ.
ಹೌದು ಸರ್.
ಹಾಂ,
ಇಲ್ಲ, ಅವೆಲ್ಲ ಕಂಪ್ಲೀಟ್ ಅವಳು ಡೊನೇಟ್ ಮಾಡಿದ್ದಾರೆ.
ಓಕೆ.
ಒಂದು 14 ಜೀವಗಳಿಗೆ ಈಗ ಜೀವ ಕೊಟ್ಟಿದ್ದಾಳೆ.
ಡಾಕ್ಟರ್ ಸಂಧ್ಯಾ ಸ್ನೇಹಪ್ರಭು ಅಂತ MBBS complete ಆದಮೇಲೆ ನಮ್ಮ ಸ್ಟೇಟ್ ಗೌರ್ಮೆಂಟ್ ಇದ್ರ ಪ್ರಕಾರ ನಾವು ಪ್ರಕಾರ ಒಂದು ವರ್ಷ ರೂರಲ್ ಸರ್ವಿಸ್ ಮಾಡಬೇಕು, ಒಂದು ವರ್ಷ. ಇದು ಇವರು MBBS complete ಮಾಡಿ ಬೂದಿಕೋಟೆನಲ್ಲಿ ಪೋಸ್ಟಿಂಗ್ ಕೊಟ್ಟಿದ್ರು. ಬೂದಿಕೋಟೆನಲ್ಲೇ ತುಂಬ ಚೆನ್ನಾಗಿ ಅಲ್ಲೆಲ್ಲನೂ ನಮ್ಮ ರೆಗ್ಯುಲರ್ ಡಾಕ್ಟರ್ಗಳಿಗಿಂತ ಯಾವುದೇ ರೀತಿ ಕಡಿಮೆ ಇಲ್ದಿದ್ದಂಗೆ ಕೆಲಸ ಮಾಡ್ತಾಯಿದ್ರು. ಸೊ ಅವ್ರದ್ದು ಬ್ಯಾಡ್ ಲಕ್, ಅವರು 6ನೇ ತಾರೀಕು ಬೆಳಗ್ಗೆ ಅವ್ರ ತಂದೆಯವರು ಟೂ ವೀಲರಲ್ಲಿ ಇದಕ್ಕೆ ಕೊಡೋಕೆ ಹೋಗ್ತಾ ಇದ್ದಾರಂತೆ, ಡ್ರಾಪ್ ಕೊಡೋದಕ್ಕೆ. ಅವರು ಸ್ಯಾರಿ ಹಾಕಿದ್ರಂತೆ. ಸೊ ಹೋಗ್ಬೇಕಂತಂದರೆ ಅನ್ಫಾರ್ಚುನೇಟ್ಲಿ ಅಲ್ಲಿ ಒಂದು ಹಂಪ್ಸಲ್ಲಿ ಸೊ ಜಂಪಾಗಿ ಕೆಳಗಡೆ ಬಿದ್ದಿದೆ. ಸೊ ಅವ್ರ ತಂದೆಯವ್ರು ಮತ್ತೆ ಹೋಗಿ ವಾಪಸ್ ಬಂದಿದ್ದೆಲ್ಲ ನೋಡೋಷ್ಟೊತ್ತಿಗೆ ಅಲ್ಲಿ ಆಂಬುಲೆನ್ಸ್ ಎಲ್ಲ ಮಾಡಿ ತಗೊಂಬಂದಿದ್ದಾರೆ. ಇಮಿಡಿಯೇಟಾಗಿ ನಾವಿಲ್ಲಿ ರಿಸೀವ್ ಮಾಡ್ಕೊಂಡ್ವಿ RL ಜಾಲಪ್ಪನಲ್ಲಿ. RL Jalappa ಹಾಸ್ಪಿಟ್ಲಲ್ಲೂ ಎಲ್ಲನೂ ಇಮಿಡಿಯೇಟಾಗಿ ಏನೋ ಒಂದು ನಿಮಿಷನೂ ತಡೆ ಆಗ್ದಿದ್ದಂಗೆ, ಅದು ಗೋಲ್ಡನ್ ಅವರ್ ಅಲ್ವಾ, ಸೊ ಹಂಗಾಗಿ ಅಲ್ಲೆಲ್ಲ ಮಾಡಿ ನ್ಯೂರಾಲಜಿಸ್ಟ್ಗಳು ಫಿಸಿಷಿಯನ್ಸ್ ಎಲ್ಲ ಕೋಪ್ರೇಟ್ ಮಾಡಿ ನಾವು ನಮ್ಮ ಟೀಮೆಲ್ಲ ಇದ್ವಿ. ಆವಾಗ ಒಂದು ಸ್ವಲ್ಪ ಸೈನ್ಸ್ ಎಲ್ಲನೂ ಇತ್ತು, ಬಟ್ಟು ಇದಿತ್ತು ಸ್ಕೇಲು ಅಂತ ಹೇಳ್ತಾರೆ, ಗ್ಲಾಸ್ಗೋ ಕೋಮಾ ಸ್ಕೇಲು ಸ್ವಲ್ಪ ಕೆಟ್ಟದಾಗಿತ್ತು. ಅಲ್ಲಿಂದ ಆಯಿತು ಮಣಿಪಾಲ್ಗೆ ಅಂತ ಮಣಿಪಾಲಲ್ಲಿ ಶಿಫ್ಟ್ ಮಾಡಿದ್ವಿ. ಅನ್ಫಾರ್ಚುನೇಟ್ಲಿ ಸಪೋರ್ಟ್ ಇದು ಮಾಡಲಿಲ್ಲ, ರಿಕವರಿ ಆಗಲಿಲ್ಲ. ಸೊ ಹಾಗಾಗಿ ನಿನ್ನೆ ಬಟ್ ನಮ್ಮ ದುರದೃಷ್ಟವಶಾತ್ ನಮ್ಮ ಡಾಕ್ಟ್ರ್ ಅವರು ಬಡ್ಡಿಂಗ್ ಡಾಕ್ಟ್ರು, ಸೊ ಕೊನೆಯ ಉಸಿರು ಎಳೆದು. ಆ ಟೈಮ್ನಲ್ಲಿ ಅವರು ಫ್ಯಾಮಿಲಿಯವರು, ಅವರಲ್ಲಿ ಕೆಲವು ಡಾಕ್ಟರ್ಸು ಎಲ್ಲ ಇದ್ದಾರೆ. ಸೊ ಬೇಗ ಡಿಸಿಷನ್ ತಗೊಂಡು ಆರ್ಗನ್ ಡೊನೇಷನ್ ಮಾಡಬೇಕು ಅಂತ ಇದು ಮಾಡಿದ್ರು. ಅದನ್ನು ಗೈಡ್ ಮಾಡಿದ್ವಿ. ಅವರೆಲ್ಲ ಆರ್ಗನ್ಸನ್ನು ಮಣಿಪಾಲ್ ಹಾಸ್ಪಿಟಲ್ಗೆ ಡೊನೇಟ್ ಮಾಡಿದ್ದಾರೆ. ಸೊ ಆಮೇಲೆ ಬಾಡಿನೂ ಡೊನೇಟ್ ಮಾಡೋದಕ್ಕೆ ರೆಡಿ ಇದ್ದರು. ಬಟ್ ಆರ್ಗನ್ಸ್ ಎಲ್ಲನೂ ಒಂದು ಸರಿ ಎಲ್ಲ ರಿಮೂವ್ ಆದಮೇಲೆ ಸೊ ಕ್ರೆಮೇಷನ್ನೇ ಮಾಡ್ತೀವಿ ಅಂತ ಇದರಲ್ಲಿ ಕಲ್ಪಲ್ಲಿನಲ್ಲಿ, ಅವ್ರಿಗೆ ಆ ಕಡೆನೇ ಇದಂತೆ, ಕಲ್ಪಲ್ಲಿನಲ್ಲಿ ಕ್ರಮೇಷನ್ ಮಾಡ್ತೀನಿ ಅಂತ ಹೇಳಿದರು. ಸೊ ಅವ್ರ ವಿಧಿ. So we tried our level best. ಆ ಹುಡುಗಿ ಫೇಟ್.
ಹುಡುಗಿ ತುಂಬ ಚೆನ್ನಾಗಿ.
ಸರ್ವಿಸ್ ತುಂಬ ಚೆನ್ನಾಗಿತ್ತು. ಸರ್ವೀಸು, ಪೇಷಂಟ್ಗಳ ಜೊತೆ ನಡವಳಿಕೆ, ಆಫೀಸರ್ಸ್ ಜೊತೆ ರಿಪೋರ್ಟಿಂಗ್ ಮಾಡೋದಾಗಲಿ, ಅಬ್ಸಲ್ಯೂಟ್ಲಿ ತುಂಬ ಚೆನ್ನಾಗಿತ್ತು. ಆ್ಯಕ್ಚುಲಿ ಅಲ್ಲಿ ನಾನು 2 ತಿಂಗಳ ಹಿಂದೆ ಬಂದಾಗಿಂದನೂ ನಾನು ಅಲ್ಲಿ ಒಂದು ಫ್ರೆಶ್ ಡಾಕ್ಟ್ರ್ ಇದ್ದಾರೆ ಅನ್ನೋದು ನನ್ನ ಇದಕ್ಕೆ ಬಂದಿರಲಿಲ್ಲ.
ಚೆನ್ನಾಗಿ.
ರೆಗ್ಯುಲರ್ ಸುಮಾರು ವರ್ಷಗಳಿಂದ ಮಾಡ್ತಾರೋ ರೆಗ್ಯುಲರ್ ಡಾಕ್ಟ್ರೇ ಅಲ್ಲಿ ಇದ್ದಾರೆ ಅನ್ನೋ ರೀತಿ ರಿಪೋರ್ಟ್ಸ್ ಎಲ್ಲ ಬರ್ತಾ ಇತ್ತು. ಸೊ ಹಂಗಾಗಿ
ಅಲ್ಲಿ ಪಬ್ಲಿಕ್ ಒಪಿನಿಯನ್ನು ಚೆನ್ನಾಗಿತ್ತು.
ಪಬ್ಲಿಕ್ ಒಪಿನಿಯನ್ ತುಂಬ ಚೆನ್ನಾಗಿತ್ತು. ಸೊ ರೆಗ್ಯುಲರ್ಗೆ ಮೊನ್ನೆ ಇಂಟರ್ವ್ಯೂ ಇದು ಮಾಡಿದಾಗ ಹಿಂದಿನ ಒಂದು 2-3 ದಿವಸದಿಂದ ನನಗೆ ನಾನು ಇಂಟರ್ವ್ಯೂ ಅಟೆಂಡ್ ಮಾಡ್ತೀನಿ ಸರ್ ಅಂತ ಹೇಳ್ಬಿಟ್ಟು ಮೆಸೇಜ್ ಕಳಿಸಿದ್ರು. ಬಾಮ್ಮ ಇಂಟರ್ವ್ಯೂ ಅಟೆಂಡ್ ಮಾಡೋ, ವಾಕಿನ್ ಇಂಟರ್ವ್ಯೂ ಅಂತ ಹೇಳಿದ್ದೆ. ಅಂದರೆ ಕಾಂಟ್ರಾಕ್ಚುಲ್ ತಗೊಳ್ಳೋದಕ್ಕೆ.
ರಿನ್ಯೂವಲ್.
ಬಟ್ ಫೇಟ್ ಅನ್ಫಾರ್ಚುನೇಟ್, 7ನೇ ತಾರೀಕು ಇದಿತ್ತು, 6ನೇ ತಾರೀಕು ಈ ಥರ ಆಗಿದೆ. So very unfortunate. We cannot blame anything except the fate. Very sad fate. But ಒಳ್ಳೆ ಆ್ಯಕ್ಟಿವ್ ಮತ್ತು ಒಳ್ಳೆ ಫ್ರೆಷರ್ಸು, ಈಗ ತಾನೇ MBBS ಮುಗಿಸ್ಕೊಂಡು ಬಂದಿದ್ದಾರೆ ಅನ್ನೋ ಅಂಥ ರೀತಿ ಇರಲಿಲ್ಲ. ತುಂಬ ಮುತುವರ್ಜಿಯಿಂದ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾಯಿದ್ರು.